ಕೋರ್ಟ್ ಹಾಲಲ್ಲಿ.
ಸರ್, ಕೋರ್ಟ್ ಹಾಲ್ನಲ್ಲಿ ಇವತ್ತು ಇನ್ವೆಸ್ಟಿಗೇಷನ್ ಆಫೀಸ್ CODದವರು 14 ದಿವಸ ಕಸ್ಟಡಿ ಕೊಡಿ ಅಂತ ಅಪ್ಲಿಕೇಶನ್ ಹಾಕಿದ್ರು. ಆಮೇಲೆ ಇವತ್ತು ಕಕ್ಷಿದಾರರಿಗೆ ಇವತ್ತು ಓಪನ್ ಕೋರ್ಟ್ನಲ್ಲಿ ಪ್ರೊಡ್ಯೂಸ್ನು ಮಾಡಿದ್ರು. ನಾವು ನಮ್ಮ ಕಕ್ಷಿದಾರ ಪರವಾಗಿ ಇವತ್ತಿನ ದಿವಸ ಅವ್ರ ಪರವಾಗಿ ನಾವು ಕೇಸ್ ನಡೆಸೋಕ್ಕೆ ನಮಗೆ ಪರ್ಮಿಷನ್ ಕೊಡಿ ಅಂತೇಳಿ ನಾವು ವಕಾಲತ್ನು ಹಾಕಿದ್ದೀವಿ. ಇವತ್ತು 5 ಜನರ ಕಡೆದು ವಕಾಲತ್ತು ಹಾಕಿದ್ದೀವಿ. ಆಮೇಲೆ ಇವತ್ತು ಅವ್ರದ್ದು ವಾದ ಏನಿತ್ತಂದರೆ, ನಮ್ಗೆ 14 ದಿವಸ ಕಾಲ ನಮಗೆ ಕಸ್ಟಡಿ ಕೊಡಿ, ನಾವು ಇದರಲ್ಲಿ ಇನ್ವೆಸ್ಟಿಗೇಷನ್ ಮಾಡೋದಿದೆ ಅಂತ. ಅದಕ್ಕೆ ನಾವು ನಮ್ಮ ತಕರಾರನ್ನು ಸಲ್ಲಿಸಿದ್ವಿ, ಹೇಳಿದ್ವಿ ನಾವು, ಇಲ್ಲ 14 ದಿವಸ ಯಾವ ಕಾರಣಕ್ಕಾಗಬೇಕು ಅಂತ. ಸರ್, ಈ ಕೇಸ್ನಲ್ಲಿ ಇರೋದು ಜಸ್ಟ್ ಅಮೌಂಟ್ ಟ್ರಾನ್ಸ್ಫರ್ಸ್ ಇದೆ. ಈ ಕೇಸ್ನಲ್ಲಿ 1.5 ಮಂತ್ಲಿಂದ ಯಾವ ವ್ಯಕ್ತಿ ತೀರ್ಕೊಂಡಿದ್ದಾನೆ, ಆ ವ್ಯಕ್ತಿ 1.5 ಮಂತ್ಲಿಂದ he is absconded, his phone was switch off. Sir, phone was switch off, he absconded ಅಂತಂದಾಗ the question of giving threat does not arises, ಹೌದಲ್ವಾ? ಈಗ ಅದೇ ರೀತಿಯಾಗಿ ಇವತ್ತಿನ ದಿವಸ ನಾವು ಮಾನ್ಯ ನ್ಯಾಯಾಲಯಕ್ಕೂ ಇವತ್ತಿನ ದಿವಸ ಅದೇ ಹೇಳಿದ್ವಿ. ಸರ್, ಎಲ್ಲ ನಮ್ಮ ಅಕೌಂಟ್ ಅವ್ರಿಗೆ ಅಕೌಂಟ್ ಅಮೌಂಟ್ ಟ್ರಾನ್ಸ್ಫರ್ ಆಗಿದೆ, ಅದಕ್ಕೆ ದಯಮಾಡಿ ನಮ್ಮ ಮನವಿ ಏನಿದೆ ಅಂದರೆ, ಎಲ್ಲ ಇರೋದು ಇನ್ಫಾರ್ಮೇಷನ್ ಅವ್ರ ಹತ್ರ, ನಮ್ಮ ಹತ್ರ ಯಾವುದೇ ಇನ್ಫಾರ್ಮೇಷನ್ಸ್ ಇಲ್ಲ. ಒಂದು ವೇಳೆ ನಮ್ಮ ಹತ್ರ ನಿಮ್ಗೆ ಏನಾದರೂ ಇನ್ಫಾರ್ಮೇಷನ್ಸ್ ಬೇಕು ಅಂದಾಗ ನಮ್ಮ ಕಕ್ಷಿದಾರರು ಎಲ್ಲ ರೀತಿಯಿಂದನೂ ಇವತ್ತಿನ ದಿವಸ ರೆಡಿ ಇದ್ದಾರೆ ಇನ್ವೆಸ್ಟಿಗೇಷನ್ಸ್ ಕೋಆಪ್ರೇಟ್ ಮಾಡೋಕೆ ಅಂತ ಹೇಳಿದ್ವಿ.
ಅಂದ್ರೆ
ಇದಕ್ಕೆ ಮಾನ್ಯ ನ್ಯಾಯಾಲಯ ಅದಕ್ಕೆ ಒಪ್ಕೊಂಡಿದೆ. ಹಾಗಾಗಿ ಇವರು 14 ದಿವಸ ಏನು ಕಸ್ಟಡಿ ಕೇಳಿದರು, ಆ ಕಸ್ಟಡಿಯನ್ನು ಮಾನ್ಯ ನ್ಯಾಯಾಲಯ 5 ದಿವಸವರೆಗಾಗಿ ಅವ್ರಿಗೆ ಕಸ್ಟಡಿ ಕೊಟ್ಟಿದ್ದಾರೆ.
ಸೊ ನಿಮ್ಮ ಕಕ್ಷಿದಾರರಿಗೆ ಬೀದರ್ ಇರ್ಬೋದು ಅಥವಾ ಬೆಂಗಳೂರಿಗೆ ಶಿಫ್ಟ್ ಮಾಡ್ಬೋದಾ ತನಿಖೆ?
ಸರ್, ಇದು ಇನ್ವೆಸ್ಟಿಗೇಷನ್ ಆಫೀಸರ್ದು ಬಿಟ್ಟಂಥ ವಿಷಯ. ನಾವೆಲ್ಲ ಇನ್ವೆಸ್ಟಿಗೇಷನ್ ಆಫೀಸರ್ ಇನ್ವೆಸ್ಟಿಗೇಷನಲ್ಲಿ ಇಂಟರ್ಫೇರ್ ಮಾಡಲ್ಲ. ನಮ್ಮ ಕಕ್ಷಿದಾರರು ಎಲ್ಲೇ ಹೋಗಿ ಇನ್ವೆಸ್ಟಿಗೇಷನ್ ಕೇಳಿದ್ರು ನಮ್ಮ ಕಕ್ಷಿದಾರರು ರೆಡಿ ಇದ್ದಾರೆ, ಇನ್ವೆಸ್ಟಿಗೇಷನ್ ಕೋಆಪ್ರೇಟ್ ಮಾಡೋಕೆ ರೆಡಿ ಇದ್ದಾರೆ.
ಅಂದ್ರೆ ರಾಜು ಕಪ್ನೂರ್ ಒಬ್ಬರೇನಾ ಅಥವಾ ಪೂರಾ ಅವ್ರ ಟೀಮೇ?
ಪೂರಾ ಇವತ್ತೇನು 5 ದಿವಸ 5 ಜನರಿಗೆ ಏನು ಇವತ್ತು ನೋಟಿಸ್ ಕೊಟ್ಟಿದ್ರು, 5 ದಿನಕ್ಕೆ COD ಅವರು ಬಂದು ತನಿಖೆಗೆ ಕೋಆಪ್ರೇಟ್ ಮಾಡಂತೇನು ಇನ್ವೆಸ್ಟಿಗೇಷನ್ ಕೋಆಪ್ರೇಟ್ ಮಾಡೋದು ನೋಟಿಸ್ ಕೊಟ್ಟಿದ್ರು. ಆ ನೋಟಿಸಿನ ಪ್ರಕಾರ ಇವತ್ತಿನ ದಿವಸ ಅವ್ರು ಬೀದರ್ಗೆ ಬಂದು ರೈಲ್ವೆ ಪೊಲೀಸ್ ಇನ್ನು COD ಆಫೀಸಿಗೆ ಬಂದು ಅವ್ರು ಏನು ಇನ್ವೆಸ್ಟಿಗೇಷನ್ ಮಾಡಿದ್ರು, ಇವತ್ತು ಹೋಲ್ ಡೇ ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ. ಹೋಲ್ ಡೇ ಇವತ್ತು all the members are supported.
ಅಂದ್ರೆ ಐದು ಐದು ಜನ ಕಸ್ಟಡಿಗೆ ಹೋಗಿ.
5 ಜನ ಕಸ್ಟಡಿ ಅಂತ ತೊಗೊಂಡಿದ್ದಾರೆ ಅವರು. 5 ಜನ they are ready to cooperate.
Sir,
Sir, ಈ ಕೇಸ್ನಲ್ಲಿ ಯಾವುದೇ ಸಾಕ್ಷಿಗಳಿಲ್ಲ, ಬರೀ ಪ್ರಿಯಾಂಕ್ ಖರ್ಗೆ ಅವ್ರ ಹೆಸರಿರೋದಕ್ಕೆ ಇಷ್ಟೆಲ್ಲ ಆಗ್ತಾ ಇದೆ ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಸಾಕ್ಷಿಗಳು ಯಾವುದೂ ಇಲ್ವಾ?
ಸರ್, ನಾನು ಹೇಳ್ತಾ ಇರೋದು ಸರ್, ಇದು ಪಾಲಿಟಿಕ್ಸ್ ಬೇಕಂತ ಉದ್ದೇಶ ಪೂರ್ವಕವಾಗಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರ ಹೆಸರನ್ನು ಇಲ್ಲಿ ಎಳೆ ತರ್ತಾ ಇದೆ.
ಹೇಳ್ತಾ ಇದ್ರು.
ಸರ್, ಇಲ್ಲಿ ನೋಡ್ರಿ, ಇದು ಟ್ರಾನ್ಸಾಕ್ಷನ್ ಬಿಟ್ವೀನ್ ಏನಿದೆ, ಒಬ್ಬ ವ್ಯಕ್ತಿ ತನ್ನ ಹಣವನ್ನು ಬೇರೆಯವರ ಒಬ್ಬ ಹಣವನ್ನು ದುರುಪಯೋಗ ಪಡಿಸ್ಕೊಂಡಿದ್ದಾರೆ ಸರ್. ಇದು ಟ್ರಾನ್ಸಾಕ್ಷನ್ ಬಿಟ್ವೀನ್ ಟೂ ಪಾರ್ಟೀಸ್, ಹೌದಲ್ವಾ? ಇಲ್ಲಿ ಸತ್ತಂತ ಸಚಿನ್ ಅವರು ಮತ್ತು ರಾಜು ಕಪ್ನೂರ್ ಅವ್ರದ್ದು ಏನು ಯಾರ್ಯಾರು ಹಣ ಅಲ್ಲಿ ಹೂಡಿಕೆ ಮಾಡಿದ್ದಾರೆ ಅವ್ರಿಗಷ್ಟೇ ಸಂಬಂಧಪಟ್ಟಿದ್ದಿದೆ.
CID. Okay
Priyank ಸಾಹೇಬ್ರದ್ದು ಹೆಸರಿಗೆ ಇದಕ್ಕೆ ತಂದು ಉದ್ದೇಶಪೂರ್ವಕವಾಗಿ ಪ್ರಿಯಾಂಕ್ ಸಾಹೇಬರ ಹೆಸರನ್ನು ಖರಾಬ್ ಮಾಡಬೇಕು, ಅವ್ರ ಹೆಸರನ್ನು ಉದ್ದೇಶಪೂರ್ವಕವಾಗಿ.
sir, ಇನ್ನೊಂದು ವಿಷಯ, ಈಗ ಸಚಿನ್ ಏನು ಡೆತ್ ಅನ್ನು ಬರೆದಿದ್ದಲ್ಲ, ಅದ್ರ ಬಗ್ಗೆ ಏನಾದರೂ ಚರ್ಚೆ ಆಯ್ತಾ ನಿಮ್ಮ ಕೋರ್ಟ್ ಹಾಲ್ನಲ್ಲಿ?
ಸರ್, ಇವತ್ತಿನ ದಿವಸ ಅದ್ರ ಬಗ್ಗೆ ಏನು ಡಿಸ್ಕಷನ್ ಆಗಿಲ್ಲ.
ಅವ್ರ ಹೆಸರು ಮೆನ್ಷನ್
ನಾವಿಲ್ಲಿ ಜಸ್ಟ್ ಅವ್ರಿಗೆ ಅಪಿಯರೆನ್ಸ್ ಮಾಡಿದರು, ಅವರಿಗೆ ಕಸ್ಟಡಿ ಕೇಳಿದ್ರು, ಅಷ್ಟೇ ವಿಚಾರವಾಗಿ ಇವತ್ತಿನ ದಿವಸ ಆರ್ಗ್ಯುಮೆಂಟ್ ಆಗಿದೆ,
ಸರ್,
ಅಂದರೆ ಡೆತ್ ಸರ್ಟಿಫಿಕೇಟ್ ಬಗ್ಗೆ ಏನೂ ಡಿಸ್ಕಸ್ ಆಗಿಲ್ಲ?
ಡಿಸ್ಕಷನ್ ಆಗಿಲ್ಲ ಸರ್.
ಅಲ್ಲ, ಸಾಕ್ಷಿ ಇದಾವ ಅಂತೀರಾ ಕಪ್ನೂರವರು?
ಸರ್, 100% ಸಾಕ್ಷಿ ಇದೆ ನಮ್ಮ ಹತ್ರ. ನಾವು ಅದು 100% ನಾವು COD ಅವ್ರಿಗೆ ಕೊಡೋಕೆ ರೆಡಿ ಇದ್ದೀವಿ ನಾವು. ಸರ್ ನೋಡಿ, ನಾವು ಓರಲ್ಲಿ ಕೊಟ್ಟಂಥ ಅಮೌಂಟ್ ಬೇರೆ,
ಓಕೆ.
ಅದಕ್ಕೆ ನಮ್ಮ ಹತ್ರ ಪ್ರೂಫ್ ಇಲ್ಲ. ಬಟ್ ನಮ್ಮ ಹತ್ರ ಪ್ರೂಫ್ ಇದೆ ಅಲ್ಲ sir, account to account transfer ಮಾಡಿದ್ದೀವಿ ನಾವು ಅಮೌಂಟ್. ಸರ್ ನೋಡಿ, ಯಾವ ಒಬ್ಬ ವ್ಯಕ್ತಿ
ಅಂದರೆ ನಿಮ್ಮ ಕಕ್ಷಿದಾರ ಪರವಾಗಿ ಖಾಲಿ ನಾವು ದಾಖಲಾತಿಗಳು ಇವೆ ಅಂತ ಅದೇ ಒಂದೇ ವಾದ ಆಗಿದೆ. ಬಟ್ ಡೆತ್ ನೋಟ್ ವಿಷಯ ಒಂದು ಇಲ್ಲಿ ಚರ್ಚೆ ಆಗಿಲ್ವಾ?
ಸರ್ ಇವತ್ತಿನ ದಿವಸ ಯಾವುದೇ ಆರ್ಗ್ಯುಮೆಂಟ್ ಇರಲಿಲ್ಲ. ಇವತ್ತಿನ ದಿವಸ ಅವ್ರಿಗೆ ಪ್ರೊಡ್ಯೂಸ್ ಮಾಡಿದರು, ಅವ್ರಿಗೆ ಕಸ್ಟಡಿ ಕೇಳಿದರು, ಕಸ್ಟಡಿ ಬಗ್ಗೆ ಇಷ್ಟೆಲ್ಲ ಆರ್ಗ್ಯುಮೆಂಟ್ ಆಗಿದೆ.
ಓಕೆ, thank you sir. ತಮ್ಮ ಹೆಸರು?
ಎಸ್ ಸರ್, ನನ್ನ ಹೆಸರು ಅರುಣ್ ಕುಮಾರ್ ಕಿನ್ನಿ ಅಂತ.
Okay, thank you sir.
Thank you sir, thank you sir.